ಖಾಲಿ ಮಂಡಕ್ಕಿ ಮೇಳತ್ಕಿ.
ನೋಡಿ, ಕುಂಭಾಶಿ ಪೈ ಚರ್ಮುರಿ ಉಂಟಲ್ಲ, ಬೆಳಿಗ್ಗೆ ಆರು ಗಂಟೆಯಿಂದ ಮಿಡ್ ನೈಟ್ ಹನ್ನೆರಡು ಗಂಟೆವರೆಗೆ ಅವರು ಈ ಸರ್ವಿಸ್ ಕೊಡ್ತಾಯಿದ್ರು. ಈಗ ಪಾಪ ಒಬ್ಬರೇ ಆಗಿದ್ದಾರೆ, ಮಿಸ್ಸಸ್ ಸ್ವಲ್ಪ ಸೌಖ್ಯ ಇಲ್ಲ, ಹುಷಾರಿಲ್ಲ. ಇಲ್ಲದಿದ್ದರೆ ಈ ಸರ್ವೀಸನ್ನು ಅವರು ಈ ಜನರ ಮೆಚ್ಚುಗೆಗೋಸ್ಕರ ಮಾಡ್ತಾಯಿದ್ರು ಅಷ್ಟೇ. ಜನರ ಒಂದು ಪ್ರೀತಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಹಾಂ, ಹೇಳಕ್ಕೆ ಈಗ
ಐದು ಇನ್ನೊಬ್ಬಂಗೆ ಆರು ಜನ.
ಮಾಮ ನಮಸ್ಕಾರ. ತಕ್ಕ ರೆಕಾರ್ಡ್ ಕರ್ ಕರ್ ಸರ್ ಸೋಷಿಯಲ್ ಮೀಡಿಯಾ ಕಾಲಕ್ಕೆ ಆಕ್ಚುಲಿ ಈ ಕಡೆ ಈ ಕಡೆ ಯಾವಾಗಲೂ ಬರುವಾಗ ಇಲ್ಲಿ ಮಾಮದೊಂದು ಚರ್ಮುರಿ ತಿಂದೇ ಹೋಗುದು.
ಎಲ್ಲಿ? ಹಾಂ ಹಾಂ, ಇವರ ಚರ್ಮುರಿ ಫೇಮಸ್ಸಾ?
ಹಾ, ಇಲ್ಲಿದು ಭಯಂಕರ ಫೇಮಸ್. ನಾವು ಪ್ಯಾಕೆಟ್ ಮೊನ್ನೆ ನಾವು ಎರಡು ಪ್ಯಾಕೆಟ್ ಕೊಟ್ಟಿದ್ದು, ನನ್ನ ಅಷ್ಟು ನಾನು ಬರಲಿಲ್ಲ.
ಹಾಂ,
ಒಂದು ಮೂರು ಆ ಏನಾಗುದಿಲ್ಲ, ತ್ರೀ ಮಂತ್ಸ್ ಫೋರ್ ಮಂತ್ಸ್ ಇಟ್ಟರೆ ಸಹ ಏನಾಗುದಿಲ್ಲ.
ಹೌದಾ?
ನಾವು ಯಾವಾಗಲೂ ಕೊಂಡೋಗ್ತೇವೆ ಪ್ಯಾಕೆಟ್.
ಮತ್ತು ಅವರ ಪ್ಯಾ
ಈಗ ಪ ಈಗ ಪಾಪ ಅವರೊಬ್ಬರು, ಮೊದಲು ಅಮ್ಮ ಸಹ ಇದ್ರು.
ಹಾಂ ಹಾಂ,
ಅಮ್ಮಗೆ ಸ್ವಲ್ಪ ಬ್ಯಾಕ್ ಪೇನ್ ಇಂದಾಗಿ ಹುಷಾರಿಲ್ಲದ ಈಗ ಮಾಮರೊಬ್ಬರು ಇರುದು.
ಹೌದಾ? ನೋಡಿ
ಆ ಸಾರಿ ಸಾರಿ ಕೋವಿಡ್ ಟ್ಯಾಬ್ಲೆಟ್ ಇನ್ಫೆಕ್ಷನ್ ಆದದ್ದು ಅವ್ರಿಗೆ, ಅಮ್ಮಗೆ ಕೋವಿಡ್ ಶೀಲ್ಡ್.
ನೋಡಿ, ನಾವು ಮುಂಡಕ್ಕಿ ಉಪಕರಿ ತಂಪು ಪಾನೀಯ ಚರ್ಮುರಿ ಇದು ತಿನ್ನಲಿಕ್ಕೆ ಬಂದಿದ್ದೇವೆ. ನಮ್ಮ ನರಹರಿ ಪೈ ಅವರಲ್ಲ, ಹೌದು.
ಅಂಕಲ್ ಏನು ಹೆಸರು ಗೊತ್ತಿಲ್ಲ, ನಾವು ಮಾಮ
ಬಟ್ ವ್ಯವಹಾರದ ಸಮಯ ಸಂಜೆ ನಾಲ್ಕು ಗಂಟೆ, ನಾಲ್ಕು ಗಂಟೆ ಆಗಬೇಕಿದೆ. ನೋಡಿ ಎಷ್ಟು ಜನ ಈ ಅಂಗಡಿ ಸುತ್ತಮುತ್ತ ಕೂತ್ಕೊಂಡಿದ್ದಾರೆ ನೋಡಿ. ಎಲ್ಲ ಚರ್ಮುರಿ ಒಂದು ತಿನ್ಬೇಕು ಅಂತ ಹೇಳುವ ಆಕಾಂಕ್ಷೆಯಲ್ಲಿ ಬಾಯಿ ಬಾಯಿ ಬಿಟ್ಟುಕೊಂಡು ಕಣ್ಣು ಬಾಯಿ ಕಣ್ಣು ಬಾಯಿ ಎರಡನ್ನೂ ಬಿಟ್ಟಿದ್ದಾರೆ.
ಅವ್ರು ಅಷ್ಟು ಫೇಮಸ್. ಅವರ ಚರ್ಮುರಿ ಒಟ್ಟಿಗೆ ಇನ್ನೊಂದು ಇದು ಕೊಡ್ತಾರೆ, ಮಜ್ಜಿಗೆ ಸೋಡಾ.
ಹಾ,
ಮಾಮ ಮಜ್ಜಿಗೆ ಸೋಡಾ ನಾವು ಹಾ ಸರ್, ಮಜ್ಜಿಗೆ ಸೋಡಾ ಕೊಡ್ತಾರೆ, ಅದು ಸ್ಪೆಷಲ್.
ಮಜ್ಜಿಗೆ ಸೋಡಾ. ಹಾ, ಮಜ್ಜಿಗೆ ಸೋಡಾ ಸರ್ ಹಾ ಸರ್.
ಹಾ ಸರ್ ಸರ್ ಸರ್
ಹಾಂ
ಸರ್
ಅಮ್ಮ ರೆಡಿ ಉಪ್ಕರೆ ಅಸ್ಕಿ.
ಹೇಳಿ.
ಕಿತ್ತ.
ಬರ್ತಿತ್ತು ಎಲ್ಲ.
ಹೌದು, ತೊಂದರೆ ಇಲ್ಲ.
ನಮಗೀಗ ಯೂಟ್ಯೂಬಲ್ಲಿ ಬಂದೆ ಸ್ವಲ್ಪ ಜಾಸ್ತಿಯಾಗಿ ನಮಗೆ ಮಾಡಿಕೊಡ್ಕೋ ಆಗೋದಿಲ್ಲ.
ಇಲ್ಲ, ಇದೊಂದು ಗಮ್ಮತ್ತಿಗೆ ಇರಲಿ. ಎಷ್ಟು ವರ್ಷ ಆಯ್ತು ಸ್ವಾಮಿ ಇದು ನಿಮ್ಮ ಚರ್ಮುರಿ ಇದು?
ಮೂವತ್ತೆಂಟು ವರ್ಷ, ಮೂವತ್ತಾರು ವರ್ಷ ಆಯ್ತು.
ಮೂವತ್ತಾರು ವರ್ಷದಿಂದ ಮಾಡ್ತಾ ಇದ್ದೀರಿ,
ಹೌದು, ಇನ್ನು ನಮ್ಮದು ಅರವತ್ತು ವರ್ಷ ಸರ್ವಿಸ್.
ಹೌದಾ?
ನಮ್ಮ ತಂದೆಯವರ ಜೊತೆಗೆ ನಾನು ಮಾಡ್ತಿದ್ದೆ ಆಟ, ನಾಟಕ, ಗೆಂಡ ಇದೆಲ್ಲ ಇದೆ.
ಹ್ಞೂ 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 ನನಗೆ ಬರುವಾಗ ಹೇಳಿದರು ಇಲ್ಲಿ ಒಂದು ಮಜ್ಜಿಗೆ ಸ್ಪೆಷಲ್ಲು ಸೋಡಾ ಮಜ್ಜಿಗೆ ಎಲ್ಲ ಸಿಗ್ತದೆ. ಮತ್ತು ನಮ್ಮ ಅತ್ತಿಗೆಯವರು ಹೇಳಿದ್ರು ಇಲ್ಲಿಂದ ಒಂದು ಚರ್ಮುರಿ.
ಏನು ಮಾಡೋದು, ಪ್ರಾಯ ಮಾಡ ಪ್ರಾಯ ಆದ್ರ ಮೇಲೆ ನಮ್ಮದೆಲ್ಲ ಹೆಸರು ಬಂದರೆ ಏನು ಪ್ರಯೋಜನ, ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ.
ಹೌದು,
ನನಗೆ ಡಿಸ್ಕ್ ನೋವು, ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾನು ನೋಡಿ, ನಾನು ಮೂರು ಗಂಟೆ ಮನೆಗೆ ಹೋಗಿದ್ದೆ.
ಹ್ಞೂ
ಈಗ ಒಬ್ರದ್ದು ಫೋನ್ ಬಂದಿತ್ತು ಕಾಸರಗೋಡಿಂದ, ಅವ್ರಿಗೆ ಮಾಡಿ ಕೊಡ್ಲಿಕ್ಕೆ ಬಂದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಇಲ್ದಿರ ಇವತ್ತು ಮಾತ್ರ ನಾಲ್ಕೈದು ಗಂಟೆ ಬಾಲ್ ತೆಗೆದಿದ್ದು.
ಹ್ಞೂ ಆಗುದಿಲ್ಲ.
ನಮಗೆ ಜೀವಕ್ಕೆ ಆಗೋದಿಲ್ಲ.
ಆಗುದಿಲ್ಲ, ಹೌದು. ನೀವು ಒಬ್ಬರೇ ಆಗುವ ಕಷ್ಟ ಆಗ್ತದೆ ನಿಮಗೆ.
ಹಾಂ, ಆದಷ್ಟು ಮಾಡೋದು. ನಾವೇನು ತಗೊಂಡೋಗ್ತೇವೆ ಮನೆಗೆ ಹೋಗುವ ಎಲ್ಲಿಗೆ ಹೋಗುವಾಗ.
ಹೌದು ಹೌದು.
ನಮ್ಮದೆಲ್ಲ ಟೈಮ್ ಆಯ್ತಾ ಬಂತು. ನನಗೀಗ ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ.
ಹಾಂ,
ಖಾಲಿ ಒಂದು ಗ್ರಾಹಕರ ಮೆಚ್ಚುಗೆಗೆ ಒಂದು ಬೇಸರ ಮಾಡೋದು ಬೇಡ ಅಂತ ಹೇಳಿ ಅಷ್ಟೇ ಮಾಡೋದು ಆ ಒಂದು.
ಇಲ್ಲ ಹೌದು, ಅದು ಈಗ ಮತ್ತೆ ಮಾಡಿಕೊಡ್ಲಿಕ್ಕೆ ಆಗೋದಿಲ್ಲ ನಮಗೇನು.
ಹ್ಞೂ ಹ್ಞೂ
ದುಡ್ಡು ಮಾಡಿಕೊಂಡು ಏನು ಮಾಡಿ ಹೋಗಿ ಎಲ್ಲಿ ಅಂತ ಮಾಡ್ಬೇಕಂತೇನಿಲ್ಲ.
ಹೌದು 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 ಕರೆಕ್ಟ್.
ಆದಷ್ಟು ಇತ್ತು ಮಾಡೋದು. ಜೀವ ಇರುವವರೆಗೆ ಮಾಡಬೇಕಲ್ಲ.
ಹೌದು ಹೌದು ಕರೆಕ್ಟ್.
ನಿಮ್ಮದು ಕಾಸರಗೋಡ?
ನಮ್ಮದು ಕಾಸರಗೋಡು.
ಎಲ್ಲ ಆಯ್ತು, ಕೊಡ್ತೇನೆ. तुम कौचा जाके कौचा जावे
हाँ खावचे नाका म्हाका पार्सल दिया.
तुम फोन केला तुम नहीं ना?
नाही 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 नाही
हाँ, तर फोन देऊ का ठीक
तशें दोन ते रेडी दिया.
ना
मग कांदा चिके चडती जावं, कांदा चिके चडची जाव
दोन घे अभी. तुमको सुरुवात दिता असं ना, काम घे तिकेची कितना तिकेट दिता तुम खान घे ಸ್ವಲ್ಪ.
आणि थोडे कांदा ना व्हरतला हांव तरी.
ತಂದು ಕೊಡ್ತೀನಿ. ಅವ ಎಲ್ಲ ಅರ್ಜೆಂಟ್ ಮಾಡಿದ್ರೆ ನನ್ಗೆ ಮಾಡಿ ಕೊಡೋಕೆ ಹೋದಿಲ್ಲ, ನನ್ಗೆ ಆಗೋದಿಲ್ಲ ಅಂತೇಳಿ.
ಹೌದು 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 ಹೌದು. ಒತ್ತಡ ಹಾಕಿದರೆ ಆಗೋದಿಲ್ಲ ಅದು.
ಒತ್ತಡ ಹಾಕಿದ್ರೆ ಇಲ್ಲ, ಮುಂಡಕ್ಕೆ ಇಲ್ಲ ಅಂತ ಹೇಳಿ.
ಹೌದು ಹೌದು. ಸಮಾಧಾನ ಬೇಕು ಸ್ವಲ್ಪ.
ಯಾರು ನನ್ನ ನನ್ಗೆ ಮಾಡಿ ಕೊಡೋಕ್ಕಾಗೋದಿಲ್ಲ.
ಹೌದು
ಮತ್ತೆ ಕೆಲವರು ಹೇಳ್ತಾರೆ ಸಿಟ್ಟು ಬರ್ತದೆ ಅವರಿಗೆ, ಸಿಟ್ಟು ಮಾಡ್ತಾರೆ ಅಂತ ಹೇಳಿ.
ಹೌದು.
ನಾವೇನು ಮಾಡೋದು, ಬಂದವ್ರ ಮೈ ಮೇಲೆ ಬಿದ್ದರೆ?
ಬಟ್ ಬಟ್ ನಿಮ್ಮ ಸಿಟ್ಟನ್ನು ಪ್ರೀತಿ ಮಾಡುವವರಿದ್ದಾರೆ.
ಅಯ್ಯೋ ಇದ್ದಾರೆ, ಆದರೂ ತುಂಬ ಜನ ಹೇಳ್ತಾರೆ
ಆ? ಯಾಕಂದ್ರೆ ನೀವು ಮನಸ್ಸು ಇದರಲ್ಲಿ ಹಾಗೆ ಇಟ್ಟು ಹೇಳುದಲ್ಲ ಅಂತ ಅವ್ರಿಗೆ ಗೊತ್ತು.
ಗೊತ್ತಾ. ಆದ್ರೆ ಕೆಲವರು ಬೇಕಂತೇಳಿ ಮಾಡ್ತಾರೆ, ಏನು ಮಾಡೋದು,
ಹೌದು ಹೌದು
ಕಿದ್ಕಲಿಕ್ಕೆ.
ಹೌದು ಹೌದು ಅದು ಕಷ್ಟ. ಹೌದು
ನಮಗೆ ವಯಸ್ಸಾದವರಿಗೆ ಮತ್ತೆ ಸ್ವಲ್ಪ ಇದು ಉತ್ತೇಜನ ಕೊಟ್ಟರೆ ಸ್ವಲ್ಪ ಒಳ್ಳೇದಾಗ್ತದೆ. ಹಾಗಲ್ಲ, ಬಂದು ಕೆದ್ಕಿದ್ರೆ ಏನು ಮಾಡೋದು, ಸಿಟ್ಟೇ ಬರುತ್ತೆ.
ಹೌದು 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 ಕರೆಕ್ಟ್. ಹೌದು ಹೌದು
ಅದು ಮಾಡೋಕ್ಕಾಗೋದಿಲ್ಲ ಮಾಡೋದಲ್ಲ. ಈಗ ಪ್ರೀತಿಗೋಸ್ಕರಕ್ಕೆ ನಮ್ಗೆ ಮಾಡ್ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹೌದು ಹೌದು ಹೌದು
ಈಗ ಮೊದಲು ನನ್ನ ಹೆಂಡತಿ ಬರ್ತಿದ್ಲು, ಈಗ ಬತ್ತಲ್ಲ, ಈಗ ಅವಳಿಗೆ ಹುಷಾರಿಲ್ಲ.
ಹೌದು ಹೌದು ಹೌದು.
ಈ ಮನೆದು ಎರಡು ಡ್ಯೂಟಿ ನಮಗೀಗ.
ಓ, ಮನೆಯಲ್ಲಿ ಆಗಬೇಕು, ಇಲ್ಲಿ ಆಗಬೇಕು.
ಹಾಂ, ಅಲ್ಲ, ಆನೆಗುಡ್ಡೆಯಲ್ಲಿ ಕಾಸರಗೋಡವರೊಬ್ಬರು ಇದ್ದಾರೆ.
ಹಾಂ ಹಾಂ.
ಎಲ್ಲಿ ಸಿಗುದಿಲ್ಲ.
ಹಾಂ, ಮಂಡಕ್ಕಿ.
ಹಾ, ಹಂಗಾಗಿ ಇದು ಅಷ್ಟೇ.
ಆಯ್ತು ಆಯ್ತಾ, ತಗೊಳ್ಳಿ.
ಇವರ ಇವರ ತಗೊಳ್ಳಿ. ಮಾಂತ್ರ
ನಮಕ್ಕೆ ತಾಯಿನ
ಆಯ್ತು.
ಪಾತ ಬೋಡತ ಇದು ಬೋಡತ
ಕೊಡಿ ಕೊಡಿ.
ಅವರದ
ಆಡು ನಿಕ್ಲ ಆಡು ನಿಕ್ಲ ಅವರ ಆಡು ಮಾತ್ರ.
ನಿಂಗೆ ಎಷ್ಟು? ನಾಲ್ಕ? ಐದು ಐದು ಐದಾ? ಈಗ ನಾಲ್ಕು ಆಗ್ತದೆ. ಇನ್ನೊಂದೇ ಅಲ್ಲ, ಇನ್ನೊಂದು ಐದು ಐದು ಐದು.
ಎದುರು I C I C I bank, Axis bank ಮತ್ತು ಕೆನರಾ ಬ್ಯಾಂಕ್ ಮತ್ತು
ಹಾ, ಪೂರ ಗೊತ್ತುಂಟು. ಮೈನ್ ರೋಡ್ ಉಂಟು.
ಬ್ಯಾಂಕ್ ರೋಡಲ್ಲಿ
ಜ್ಯೂಸ್ ಏನೇ ಬೇಡ. ಹಾಂ, ಚರ್ಮುರಿ ಅದು
ಮಜ್ಜಿಗೆ ಇದು ಸ್ಪೆಷಲ್ ಲೆಕ್ಕ ಸೋಡಾ ತರ ಸೋಡಾ ಮಜ್ಜಿಗೆ.
ಅದು ಸಹ ಒಂದು ಕೊಡುದಿಲ್ಲ, ಮಜ್ಜಿಗೆ ಸೋಡಾ ಎರಡು ತಗೊಳ್ಬೇಕು ಮಿನಿಮಮ್. ಅದು ಒಂದು ಒಂದು ಸೋಡಾದಲ್ಲಿ ಅವರು ಎರಡು ಮಾಡ್ತಾರೆ. ಹಾಗೆ ಅವ್ರದ್ದು ಸಿಸ್ಟಮ್ ಉಂಟು.
ನೀವು ಒಂಬತ್ತರ ಬನ್ನಿ, ಒಂಬತ್ತು ಒಂಬತ್ತು
ಸಂಡೇ ರಜೆ.
ಏನಾಗಿದೆ?
ಇಲ್ಲ ಇಲ್ಲ, ಬಿಸಾಡ್ದ ಮಾಮ ಮಾಮ ಟೆನ್ಷನ್
ಗುತ್ತಿಗೆ
ಇದೆಲ್ಲ
ಕರ್ನಾಕ.
ಗುತ್ತಿಗೆ ನಮ್ಮ ಬೆಳ್ಳೆ ಬೆಳ್ಳಾರೆ.
ಯಾರು ಬಿಸಾಡುದಿಲ್ಲ, ಎಲ್ಲ ಇಲ್ಲಿ ಡಸ್ಟ್ಬಿನ್ ಹಾಕ್ತಾರೆ.
ಬೆಳ್ಳಾರಲ್ಲಿ ಇದ್ದೇವೆ ನಾನು.
ಈಗ ಎಲ್ಲರಿಗೂ ಸ್ವಚ್ಛ ಭಾರತ ಗೊತ್ತುಂಟಲ್ಲ ಮಾಮ.
ಇದು ಮಾತ್ರ ಗಣೇಶ.
ಹುರಿಯಕ್ಕೆಲ್ಲ ಹಾಕಿದ್ದಲ್ಲ, ಬೇರೆ ಪ್ಯಾಕೆಟ್ ಇತ್ತು ಖಾರದ
ಆ ಮಾಡಿ ಆಯ್ತು, ಆ ಮಾಡಿದ್ದೀನಿ, ಆ
ಇಷ್ಟು
ಕೊಡ್ತಾರೆ. ಅದೇ ಒಂದು ಪ್ಯಾಕೆಟಿಗೆ ಇದು ಮಾಡಿ ಕೊಡ್ತಾರೆ, ವೇಟ್ ಮಾಡಿ. ಅದಿದ್ದು ಅದಲ್ಲ, ಅದಕ್ಕೆ ಇದೆಲ್ಲ ಕೊಚ್ಚಿ ಮಾಡಿ ಕೊಡ್ತಾರೆ ಮನೇಲಿ ಹೋಗಿ.
ನೋಡು.
ಆಗಲಿ ನಮಗೆ.
ಮತ್ತೆ ಹಾಂ ಹಾಂ ಒಂದು ಸೋಡಾ ಹೊಡೆದ್ರೆ ಎರಡು ಗ್ಲಾಸಿಗೆ, ದೊಡ್ಡ ಸೋಡಾ ಹೊಡೆದ್ರೆ ಮೂರಕ್ಕೆ ಕೊಡಿ ಅಂತಾರ.
ಏ
ನಮ್ದು ಹೆಸರು ಕುಂಭಾಶಿ ಪೈ ನರಹರಿ ಪೈ, ಕುಂಭಾಶಿ ಪೈ ಚರ್ಮರಿ ಅಂತೇಳಿ ಮುಂಡಕ್ಕಿದು.
ಹ್ಞೂ ಹ್ಞೂ ಹಾಂ ಹಾಂ. ಇದು ಮಜ್ಜಿಗೆ ವಿತ್ ಸೋಡಾ ನಿಮ್ಮದೇ ಸಂಶೋಧನೆ ನಿಮ್ಮದೇ.
ಹೌದು, ನಾನು ನಾ ನಮ್ಮದೇ. ಅದು ನನಗೆ ಗ್ಯಾಸ್ಟ್ರಿಕ್ ಆದ್ದು, ಆವಾಗ ಅದು ಒಂದು ಐಡಿಯಾ ಮಾಡಿದ್ದು.
ಓ, ಇದು ಎಷ್ಟು ವರ್ಷ? ಹಾಂ ಹಾಂ. ಹ್ಞೂ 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 ಹ್ಞೂ. ಇದು ಶುರುವಾದ ಶುರುವಾದ ಹಾಗೆ.
ಕೊತ್ತಂಬರಿ, ಹಸಿಮೆಣಸು, ಹಸಿ ಶುಂಠಿ, ಲಿಂ ಇದು ಹಾಕಿ ಒಂದು ಸ್ವಲ್ಪ ರುಬ್ಬಿ ಮಜ್ಜಿಗೆ ಹಾಕಿ ಸೋಡಾ ಹಾಕಿ ಕುಡಿದೆ, ಕಂಪ್ಲೀಟ್ ಗುಣ ಆಯ್ತು.
ಹ್ಞೂ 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 ಹ್ಞೂ
ಈಗ ನಂಗೆ ಮಜ್ಜಿಗೆ ಇದೇ ಇಲ್ಲ, ನನಗೆ ಗ್ಯಾಸ್ಟ್ರಿಕ್ಕೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಸೊ ಆ ಪಕ್ಕದ ಈಗ ಮುಂದುವರಿತಾ ಇದೆ.
ಹೌದು, ಎಲ್ಲಾರು ಬೇಕಾದರೆ ಏನಾದರೂ ಅಜೀರ್ಣದ ಆಗದೆ ಇದ್ರೆ ಮಜ್ಜಿಗೆ ಕುಡಿದು ಬಿಟ್ಟರೆ ಸರಿ ಸರಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಇದು ಇದು ಫುಲ್ ಮೆಡಿಸಿನ್ ಅಲ್ಲ.
ಹೌದು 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 ಹೌದು.
ಕಾಳುಮೆಣಸು, ಜೀರಿಗೆ,
ಹ್ಞೂ ಹ್ಞೂ ಹ್ಞೂ. ಎಲ್ಲ ಉಂಟಿದ್ದಲ್ಲಿ.
ಶುಂಠಿ,
ಹಾಂ.
ಮತ್ತೆ ಹಿಂಗ ಹಾಕಿ ಅಂತಾರೆ, ನಾವು ಹಿಂಗ ಹಾಕುದಿಲ್ಲ.
ಹೌದಾ?
ಹಿಂಗ ಹಾಕಿದ್ರೆ ಇಡೀ
ಆಚೆ ಆಚೆ ಇದು ಸುವಾಸನೆಗಳು ಯಾವ್ದು ಪರಿಮಳ ಒಳ್ಳೆ ಬರುವುದಿಲ್ಲ.
ಅಲ್ಲ, ಫ್ರಿಜ್ಗೆಲ್ಲ ಪರಿಮಳ ಬರುತ್ತಲ್ಲ.
ಹಾ, ಇಡೀ ಫ್ರಿಜ್ಜಿಗೆ.
ಗೀರೆಲ್ಲ ಹೊಡಿತಾರೆ, ಜನರಿಗೆ ಬೇಜಾರು.
ನಾನು ಬಾಲ್ ತೆಗ್ದಿಲ್ಲ, ಇಲ್ಲದೆ ಇದ್ರೆ ಎದುರುಗಡೆಗೆ ಮಂಡಕ್ಕಿ ಬಾ ಬಾಟ್ಲೆಲ್ಲ ತೋರ್ತಿತ್ತು, ಅಂಗಡಿದು ಬೋರ್ಡು ಎಲ್ಲ ಬರ್ತದೆ.
ಹ್ಮ್ ಹ್ಮ್ ಹೇ ಹೇ. ನೋಡಿ ಇಲ್ಲಿ ಸೋಡಾ ವಿತ್ ಮಜ್ಜಿಗೆ, ಮಜ್ಜಿಗೆ ವಿತ್ ಸೋಡಾ ಬಹಳ ಬಹಳ ಫೇಮಸ್, ಜನ ಕಾಯ್ತಾ ಇರ್ತಾರೆ. ನೋಡಿ ಇಲ್ಲಿ ಕೊಡ್ತಾ ಇದ್ದಾರೆ ಅವರು.
ತಗೊಳ್ಳಿ, ನಿಮ್ಗೆ ಅಲ್ಲ.
ಒಂದು ಅವರಿಗೆ ಎರಡು,
ಯಾರು ಬನ್ನಿ, ಕೂತ್ಕೊಂಡೇ ಇರ್ಬೇಡಿ, ನಿಂತ್ಕೊಳ್ಳಿ, ನನ್ಗೆ ಓಡಾಡ್ಲಿಕ್ಕೆ ಆಗುದಿಲ್ಲ.
ನಿ- ನಿಮಗೆ ಒಂದು. ಇಲ್ಲ ಇಲ್ಲ, ತಕೊಳ್ಳಿ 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 ಇಗೊಳ್ಳಿ.
ಏನಾದ್ರೆ ಒಂದು ಕೊಟ್ರೆ ಅದು
ಎಪ್ಪತ್ತು.
ಮುನ್ನೂರ ಐವತ್ತು ಇಪ್ಪತ್ತು.
ಹಾಂ, ಓಕೆ.
ಸರಿ, ತುಂಬಾ thanks.
ಐವತ್ತು.
ಇಲ್ರಿ ಬರುದಿಲ್ಲ.
ಹಾಂ ಹಾಂ, ಹೋಯ್.
ಆದಿತ್ಯವಾರ ಅವರು ಜಸ್ಟ್ ಓಪನ್ ಮಾಡ್ತಾ ಇದ್ದಾರೆ. ಓಪನ್ ಮಾಡ್ತಾ ಇರ್ಬೇಕಿದ್ರೆ
ತಗೊಳ್ರಿ.
ಇಲ್ಲ, ನಾನು ತಗೊಳ್ಳಿಲ್ಲ, ನಾನು ಹೇಳಿದ್ದು ಮಾತ್ರ ಅದವರು ನನಗೆ.
ಗ್ರಾಹಕರು ಬಿಡ್ತಾ ಇಲ್ಲ.
ಅದೇ
ನಾನು ನಾನು ಅಲ್ಲಿ
ನೋಡಿ ರಶ್ ನೋಡಿ.
ಇದು ಮೂರು ಇನ್ನೀಗ ಎಲ್ಲಿ ಇಲ್ಲ.
ಅಲ್ಲ, ಇಲ್ಲದಿದ್ರೆ ಕಮ್ಮಿ ಕಮ್ಮಿ ಆಯ್ತು, ನೂರೈವತ್ತರದ್ದು.